ವೀಕ್ಷಕರೇ, ಮಂಡ್ಯದಲ್ಲಿ ಗುರುಸಿ ಥಿಯೇಟ್ರಲ್ಲಿ ದೊಡ್ಡ ಮನೆ ಹುಡುಗ ಯುವ ರಾಜ್ಕುಮಾರ್ ಅವರ ಎಕ್ಕ ಮೂವಿ ರಿಲೀಸ್ ಆಗಿದೆ. ಅಬ್ಬರದಿಂದ ಎಕ್ಕ ಮೂವಿ ಶೋ ನಡೀತಾ ಇದೆ. ಬನ್ನಿ, ಹೇಗಿದೆ ನೋಡೋಣ. ಅಬ್ಬರ ಯಾವ ರೀತಿ ನಡೀತಾ ಇದೆ, ಎಕ್ಕ ಮೂವಿ ಅಬ್ಬರ, ಬನ್ನಿ ನೋಡೋಣ. ನೋಡಿ, ಟಿಕೆಟ್ ಕೊಡ್ತಾ ಇದ್ದಾರೆ. ಪ್ರಶ್ನೆ ಶೋ ನಡೀತಾ ಇದೆ. ಮ್ಯಾಟ್ನಿ ಶೋಗೆ ಟಿಕೆಟ್ ಕೊಡ್ತಾ ಇದ್ದಾರೆ. ಮೂವಿಗೆ ಅಬ್ಬರ ಜೋರಾಗಿದೆ. ಹೇಗಿದೆ ಗುರು ಪಿಕ್ಚರು?
ಸೂಪರ್ ಆಗದ.
ಹಾ, ವೀರಸಮೌನ.
ಹೆಂಗಿದೆ? ಹೆಂಗಿದೆ ಗುರು picture?
Super super movie.
ಚೆನ್ನಾಗಿದ್ಯಾ?
Super.
ಆ, ಹೆಂಗಿದೆ ಗುರು ಪಿಕ್ಚರು? ಆ, ಹೆಂಗಿದೆ ಪಿಕ್ಚರು ಗುರು? ಹೆಂಗಿದೆ ಪಿಕ್ಚರು? ಆ, ಹೆಂಗಿದೆ ಅಣ್ಣ ಪಿಕ್ಚರು? ಗುರು, ಹೆಂಗಿದೆ ಪಿಕ್ಚರು? ಹಾ, ಹೆಂಗಿದೆ ಪಿಕ್ಚರ್ ಅಣ್ಣ?
Super super.
ಅಣ್ಣ, ಹೆಂಗಿದೆ ಪಿಕ್ಚರ್?
ಸೂಪರ್.
ಸ್ಟೋರಿ ಹೆಂಗಿದೆ?
ಓಹೋ, ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್, ಯಕ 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 ನೋಡ್ತಾ ಇದ್ರೆ ಅವನ ಲುಕ್ಕ ಅಪ್ಪು ಬಂದು ನಿಂತಾಗುತ್ತೆ ನಮ್ಮ ಪಕ್ಕ ಹಂಗೆ.
ಓ, ನಮಸ್ಕಾರ. ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್.
ಆ ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ, ಸೂಪರ್ ಸೂಪರ್.
ಹೆಂಗಿದೆ ಹೆಂಗಿದೆ ಪಿಕ್ಚರು? ಹೆಂಗಿದೆ? ಅಣ್ಣ, ಹೆಂಗಿದೆ ಅಣ್ಣ ಪಿಕ್ಚರು?
ಹಾ, ಪರವಾಗಿಲ್ಲ.
ಹೆಂಗಿದೆ ಗುರು ಪಿಕ್ಚರು? ಪಿಕ್ಚರ್ ಪಿಕ್ಚರ್ ಹೆಂಗಿದೆ? ಪರವಾಗಿಲ್ವಾ? ಚೆನ್ನಾಗಿದೆ ಪಿಕ್ಚರು? ಹೆಂಗಿದೆ ಅಣ್ಣ? ಯಾವ ಥರ ಇದೆ ಫಿಲಮ್?
ಚೆನ್ನಾಗಿದೆ.
ಚೆನ್ನಾಗಿದೆ ಗುರು ಪಿಕ್ಚರು? ಯಾವ ಥರ ಇದೆ ಪಿಕ್ಚರ್ ಅಣ್ಣ? ಯಾವ ಥರ ಇದೆ ಅಣ್ಣ ಪಿಕ್ಚರು? ಅಣ್ಣ, ಪಿಕ್ಚರ್ ಯಾವ ಥರ ಇದೆ?
ಈ ವಿಡಿಯೋ ಇಷ್ಟ ಆಗಿದ್ರೆ ಅಪ್ಪು ಅಭಿಮಾನಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ವಂದನೆಗಳು. ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಅಭಿಮಾನಿಗಳು. ಅಪ್ಪು ಅಭಿಮಾನಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.